Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Basangouda Patil Yatnal ಬೆನ್ನಿಗೆ ನಿಂತಿರುವಂತಹ ಜಯಮೃತ್ಯುಂಜಯ ಸ್ವಾಮೀಜಿಯ ನಡೆ ಪಂಚಮಸಾಲಿ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿದೆ. ಹೀಗಾಗಿ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸೋದಕ್ಕೆ ಪ್ರಯತ್ನ ನಡೀತಾ ಇದೆ ಅನ್ನುವಂತ ಪುಕಾರಿರುವಂತಹ ಸಂದರ್ಭದಲ್ಲೇ ಹುಬ್ಬಳ್ಳಿಯಲ್ಲಿ ಒಂದು ಸಭೆ ನಡೆದಿದೆ. ಸ್ವಾಮೀಜಿಗೆ ಒಂದು ವಾರದ ಗಡುವನ್ನ ನೀಡಲಾಗಿದೆ.
ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಶ್ರೀಗೆ ಒಂದು ವಾರ ಡೆಡ್ಲೈನ್. ವರ್ತನೆ ಸರಿ ಮಾಡಿಕೊಳ್ಳದೇ ಇದ್ರೆ ಪೀಠದಿಂದ ಉಚ್ಚಾಟನೆಯ ಎಚ್ಚರಿಕೆ. ಬಿಜೆಪಿ ನಾಯಕರ ವಿರುದ್ಧ ಬಹಿರಂಗವಾಗಿ ಮಾತನಾಡಿದ್ದಕ್ಕೆ ಬಿಜೆಪಿ ಶಾಸಕ ಯತ್ನಾಳ್ರನ್ನ ಪಕ್ಷ ಉಚ್ಚಾಟನೆ ಮಾಡಿದೆ. ಆದ್ರೆ ಈಗ ಅವರ ಬೆನ್ನಿಗೆ ನಿಂತಿದ್ದಕ್ಕೆ ಕೂಡಲ ಸಂಗಮ ಪಂಚಮಸಾಲಿ ಪೀಠದ Jaya Mruthyunjaya Swamiji ಸ್ಥಾನಕ್ಕೆ ಕೂಡ ಕುತ್ತು ಬಂದಿದೆ. Jaya Mruthyunjaya Swamiji ಯತ್ನಾಳ್ ಬೆನ್ನಿಗೆ ನಿಂತಿದ್ದಕ್ಕೆ ಪಂಚಮಸಾಲಿ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹೀಗಾಗಿ ಕೂಡಲ ಸಂಗಮ ಪೀಠದಿಂದ ಅವರನ್ನ ತೆಗೆಯಲಾಗುತ್ತೆ ಅನ್ನೋ ಚರ್ಚೆಗಳು ಜೋರಾಗಿ ಆರಂಭವಾಗಿದೆ. ಈ ಚರ್ಚೆಗಳ ನಡುವೆ ಹುಬ್ಬಳ್ಳಿ ನಗರದಲ್ಲಿ ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ನ ಪದಾಧಿಕಾರಿಗಳು, ಸಮಾಜದ ಮುಖಂಡರು ಸಭೆ ನಡೆಸಿದ್ದಾರೆ. ಮಾಜಿ ಸಚಿವ ಮುರುಗೇಶ್ ನಿರಾಣಿ, ಶಾಸಕ Vijayananda Kashappanavar, ಮಾಜಿ ಶಾಸಕರಾದ ಮೋಹನ್ ಲಿಂಬಿಕಾಯಿ, ಎಸ್ಐ ಚಿಕ್ಕನಗೌಡರ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಬಂದಿದ್ದ ಸಮಾಜದ ಕೆಲ ಮುಖಂಡರು, ಟ್ರಸ್ಟ್ನ ಪದಾಧಿಕಾರಿಗಳು ಭಾಗಿಯಾಗಿದ್ರು. ಇದೇ ಟ್ರಸ್ಟ್ನ ಅಡಿಯಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಯನ್ನ ಕೂಡಲ ಸಂಗಮ ಪೀಠಕ್ಕೆ ಪೀಠಾಧಿಪತಿಯನ್ನಾಗಿ ನೇಮಕ ಮಾಡಲಾಗಿತ್ತು. ಹೀಗಾಗಿ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸುವ ವದಂತಿಗಳಿಗೆ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಿದೆ. ಸ್ವಾಮೀಜಿಗೆ ಒಂದು ವಾರದ ಗಡುವು ನೀಡ್ತಿದ್ದೇವೆ, ಅವರು ವರ್ತನೆ ಸರಿ ಮಾಡಿಕೊಳ್ಬೇಕು, ಇಲ್ಲದಿದ್ರೆ ಅವರನ್ನ ಪೀಠದಿಂದ ಕೆಳಗಿಳಿಸುವ ಅಧಿಕಾರ ಕೂಡ ಟ್ರಸ್ಟ್ಗೆ ಇದೆ ಅಂತ ಹೇಳುವ ಮೂಲಕ ಸ್ವಾಮೀಜಿಗೆ ಪರೋಕ್ಷವಾಗಿ ಎಚ್ಚರಿಸಿದ್ದಾರೆ.
ಅದು ಪಕ್ಷದ ಚೌಕಟ್ಟಿನೊಳಗ ಅವ್ರ ಶಿಸ್ತಿನ ಕ್ರಮ ಕೈಕೊಂಡಾಗ ಆ ವ್ಯಕ್ತಿ ಪರವಾಗಿ ನಾವು ನಿಂದಿರುವುದು ಅಂತ ಅನ್ನೋದು ನಮ್ಮ ನಿಲುವು, ನಿಂದಿರೋದು ತಪ್ಪು ಅಂತ ಅನ್ನೋದು ನಮ್ಮ ನಿಲುವು. ಈಗ ಅದೇ ಸಮಾಜದೊಳಗೆ ಇದ್ದಂಥವ್ರಿಗೆ ವೈಯಕ್ತಿಕವಾಗಿ ಏನಾದರೂ ತೊಂದರೆ ಆಗಿತ್ತು, ನೀವು ಆಗಲೇ ಹೇಳಿದ್ವಿ, ಸಹಾಯ ಮಾಡೋದ್ರ ಬಗ್ಗೆ ನಮ್ದೇನು ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ಈ ಒಂದು ಪಕ್ಷ ತೀರ್ಮಾನ ತೆಗೆದುಕೊಂಡೈತಿ, ಆ ಪಕ್ಷದೊಳಗೆ ಸಮಾಜದವರು ಸಾಕಷ್ಟು ಜನ ಅದಾರ, ಇದ್ದಾಗೂ ಸಹಿತವಾಗಿ ಇವರು ವೈಯಕ್ತಿಕವಾಗಿ ಅವ್ರ ಹಿಂದೆ ಬೆನ್ನತ್ತಿ ಹೋಗೋದು ಅದು ಸರಿಯಲ್ಲ ಅಂತ ಅನ್ನೋದು ನಮ್ಮ ಟ್ರಸ್ಟಿನ ನಿಲುವು.
ಒಂದೆಡೆ ಹುಬ್ಬಳ್ಳಿ ಸಭೆ ಮೂಲಕ ಜಯಮೃತ್ಯುಂಜಯ ಶ್ರೀ ನಡೆಯನ್ನ ಸಮಾಜದವರು ಖಂಡಿಸಿದ್ರೆ, ಶಾಸಕ Vijayananda Kashappanavar ಸ್ವಾಮೀಜಿ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಟ್ರಸ್ಟ್ ನಿಯಮಗಳನ್ನ ಮೀರಿ ವೈಯಕ್ತಿಕ ಆಸ್ತಿ ಮಾಡಿದ್ದಾರೆ. ಸ್ವಾಮೀಜಿಗೆ ಕಾವಿ ಬೇಡವಾಗಿದೆ, ಅವರಿಗೆ ಖಾದಿ ಬೇಕಾಗಿದೆ. ಯತ್ನಾಳ್ ಜೊತೆ ಸೇರಿ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಮುಂದಾಗಿದ್ದಾರೆ ಅಂತ ಕಾಶಪ್ಪನವರ್ Jaya Mruthyunjaya Swamiji ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ.
ಗುರುಗಳನ್ನು ಮಾಡಿದ್ದು ಸಮಾಜ, ಸಮಾಜ ದೊಡ್ಡದು, ಸಮುದಾಯ ದೊಡ್ಡದು.
ಆ ಸಮುದಾಯಕ್ಕೆ ತಕ್ಕನಾಗಿ ನಡಿಬೇಕು. ಗುರುಗಳಾದವರು, ಜನಪ್ರತಿನಿಧಿಗಳಾದವರು ಕೂಡ ಆ ಸಮಾಜದ ಒಂದು ಕಟ್ಟುನಿಟ್ಟಲ್ಲಿ ನಾವು ನಡೆಯುವಂಥವ್ರು ಆಗ್ಬೇಕು. ಅದನ್ನು ಬಿಟ್ಟು ಇವರು ವೈಯಕ್ತಿಕವಾಗಿ ಬೆಂಬಲಿಸುವಂಥದ್ದು, ವೈಯಕ್ತಿಕವಾಗಿ ಇವರೆಲ್ಲಿದ್ರು ಅವರೆಲ್ಲಿದ್ರು ಅನ್ನೋದಕ್ಕೆ ನಾವೆಲ್ಲರೂ ಸಾಕ್ಷಿ ಇದ್ದೀವಿ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಮಾಜಿ ಸಚಿವ ಮುರುಗೇಶ್ ನಿರಾಣಿ, ತಪ್ಪು ಎಲ್ಲರೂ ಮಾಡ್ತಾರೆ, ಅದನ್ನ ಸರಿಪಡಿಸಿಕೊಂಡು ಹೋಗೋದು ಧರ್ಮ. ಈ ನಿಟ್ಟಿನಲ್ಲಿ ಸಭೆ ಕರೆದು ನಿರ್ಧಾರ ಕೈಗೊಳ್ಳೋದಾಗಿ ಹೇಳಿದ್ದಾರೆ.
ನಾನು ತಪ್ಪು ಮಾಡಿದ್ದೀನಿ ಈ ವಯಸ್ಸಿನಾಗ ಬರೋದ್ರೊಳಗೇನೆ. ಯಾರು ತಪ್ಪು ಮಾಡಿಲ್ಲ? ದೇವಾನು ದೇವತೆಗಳನ್ನ ತಪ್ಪು ಮಾಡಿದ್ದಾರೆ. ಅಂದ್ರೆ ಒಬ್ಬರು ಮನುಷ್ಯರಾದಂಥವ್ರು ಸ್ವಾಮೀಜಿಯವ್ರ ಕಡೆ ತಪ್ಪಾಗಿರ್ಬೋದು, ನನ್ನ ಕಡೆನೇ ಆಗಿರ್ಬೋದು, ಬೇರೆ ಬೇರೆದವ್ರ ಕಡೆನೇ ಆಗಿರ್ಬೋದು, ತಿದ್ಕೊಂಡು ಮುಂದೆ ಸರಿ ಹೋಗ್ಬೇಕನ್ನುವಂಥದ್ದನ್ನ ನನ್ನ ವಿಚಾರದಲ್ಲಿ ನಾನು ಹೇಳ್ತೀನಿ.
ಒಟ್ನಲ್ಲಿ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸಲೇಬೇಕು ಅನ್ನೋ ಜಿದ್ದಿಗೆ ಸಮಾಜದ ಕೆಲವರು ಇದ್ರೆ, ಇನ್ನು ಕೆಲವರು ತಪ್ಪು ಮಾಡಿದ್ದಾರೆ, ಅವರಿಗೆ ತಿದ್ದಿ ಬುದ್ಧಿ ಹೇಳೋಣ ಅನ್ನೋ ಅಭಿಪ್ರಾಯ ಕೂಡ ಹೊಂದಿದ್ದಾರೆ. ಆದ್ರೆ ಒಂದು ವಾರದ ನಂತರ ನಡೆಯುವ ಸಭೆಯಲ್ಲಿ ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದೇ ಸದ್ಯಕ್ಕಿರುವ ಪ್ರಶ್ನೆ. ಸಂಜಯ್, ಟಿವಿ ನೈನ್, ಕೊಪ್ಪಳ.